Party second party details ಎಲ್ಲ ಕೇಳಿರ್ತಾರೆ. ಫಸ್ಟ್ ಪಾರ್ಟಿಯಲ್ಲಿ ನಿಮ್ಮ ಹೆಸರನ್ನ ಹಾಕಿಸ್ಬೇಕಾಗುತ್ತೆ. ಸೆಕೆಂಡ್ ಪಾರ್ಟಿ ಬಂದ್ಬಿಟ್ಟು ಅಗ್ನಿವೀರ ಇಂಡಿಯನ್ ಆರ್ಮಿ ಅಂದ್ಬಿಟ್ಟು ಸೆಕೆಂಡ್ ಪಾರ್ಟಿನ ನೀವು ನೋಂದಾಯಿಸಬೇಕಾಗುತ್ತೆ. ಅದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಅಫಿಡವಿಟ್ ಫಾರ್ಮ್ ವೆಬ್ಸೈಟ್ ಅಲ್ಲೇ ಕೊಟ್ಟಿದ್ದಾರೆ. ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಯೋಧ ಮನು. ಎಲ್ಲರಿಗೂ Manu Yodha Kannada YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಜೈ ಹಿಂದ್. ಸುಮಾರು ಜನ ಕಮೆಂಟ್ ಮಾಡ್ತಾನೆ ಇದ್ರು, ಬೆಂಗಳೂರು ಎ ಆರ್ ಒ ರ್ಯಾಲಿದು ಅಡ್ಮಿಟ್ ಕಾರ್ಡ್ ಯಾವಾಗ ಬರುತ್ತೆ, ಅಡ್ಮಿಟ್ ಕಾರ್ಡ್ ಯಾವಾಗ ಬರುತ್ತೆ ಅಂತ ಕೇಳ್ತಾನೆ ಇದ್ರು ಸುಮಾರು ದಿನಗಳಿಂದ. ಫೈನಲ್ ಆಗಿ ಬೆಂಗಳೂರು ಎ ಆರ್ ಅವರು ಅಡ್ಮಿಟ್ ಕಾರ್ಡ್ನ ರಿಲೀಸ್ ಮಾಡಿದ್ದಾರೆ. ಬೆಂಗಳೂರು ಎ ಆರ್ ಒ ರ್ಯಾಲಿನ ಎಲ್ಲಿ ಮಾಡ್ತಾ ಇದ್ದಾರೆ, ಅದರ ಸಂಪೂರ್ಣ ಮಾಹಿತಿನ ನಾನು ನಿಮಗೋಸ್ಕರ ತಗೊಂಡ್ ಬಂದಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಬನ್ನಿ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. Bengaluru A R O rally date ಯಾವಾಗ ಯಾವಾಗ ಅಂತ ಕೇಳ್ತಾ ಇದ್ರಿ. ಫೈನಲ್ ಆಗಿ ಡೇಟ್ ಬಂದಿದೆ. ನವೆಂಬರ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ನವೆಂಬರ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರೆ ಇದೇ ತಿಂಗಳು ನವೆಂಬರ್ ಹದಿಮೂರರಿಂದ ಹತ್ತೊಂಬತ್ತರವರೆಗೆ ಬಳ್ಳಾರಿಯಲ್ಲಿ ನಡೀತಾ ಇದೆ. ಬೆಂಗಳೂರು ಎ ಆರ್ ಒ ರ್ಯಾಲಿಯಲ್ಲಿ ಯಾರ್ಯಾರು ಎಕ್ಸಾಮ್ ಎಲ್ಲ ಪಾಸ್ ಆಗಿದ್ದೀರಾ, ಅವ್ರದ್ದು ರ್ಯಾಲಿ ಬಂದ್ಬಿಟ್ಟು ಬಳ್ಳಾರಿಯಲ್ಲಿ ನಡೀತಾ ಇದೆ. ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಬಳ್ಳಾರಿಯಲ್ಲಿ ನೀವು ಹೋಗಿ ಫಿಸಿಕಲ್ನ ಅಟೆಂಡ್ ಮಾಡಬೇಕಾಗುತ್ತೆ ನವೆಂಬರ್ ಹದಿಮೂರಿಂದ ನವೆಂಬರ್ ಹತ್ತೊಂಬತ್ತು. ಎಲ್ಲ ಕ್ಯಾಂಡಿಡೇಟ್ಸ್ಗೂ ಒಂದೇ ದಿನ ಫಿಕ್ಸ್ ಆಗಿರಲ್ಲ. ಅದಕ್ಕೆ ಅವರು ಕ್ರೌಡ್ನ ಕಡಿಮೆ ಮಾಡೋದಕ್ಕೆ ಒಂದು ದಿನಕ್ಕೆ ಇಷ್ಟು ಜನ ಅಂದ್ಬಿಟ್ಟು ಅವರು ಸೀಮಿತ ಮಾಡಿರ್ತಾರೆ. ಹಾಗಾಗಿ ಎಲ್ಲ ಕ್ಯಾಂಡಿಡೇಟ್ಸ್ಗಳಿಗೂ ಬೇರೆ ಬೇರೆ ಡೇಟ್ನ ಫಿಕ್ಸ್ ಮಾಡಿರ್ತಾರೆ. ಕೆಲವ್ರಿಗೆ ಹದಿಮೂರಕ್ಕಿರುತ್ತೆ, ಕೆಲವ್ರಿಗೆ ಹದಿನಾಲ್ಕಿರುತ್ತೆ. ಆ ರೀತಿ ಡೇಟ್ಸ್ಗಳನ್ನ ಚೇಂಜ್ ಮಾಡಿರ್ತಾರೆ. ನೀವು ಅಡ್ಮಿಟ್ ಕಾರ್ಡ್ನ ಡೌನ್ಲೋಡ್ ಮಾಡಿಕೊಂಡು ನೀವು ಡೇಟ್ ಯಾವಾಗ ಕೊಟ್ಟಿದ್ದಾರೆ ಅಂತ ನೋಡಿಕೊಂಡು ಆ ಡೇಟ್ನಲ್ಲಿ ನೀವು ಹೋಗಿ. ಲೊಕೇಶನ್ ಬಂದ್ಬಿಟ್ಟು ಜಿಲ್ಲಾ ಕ್ರೀಡಾಂಗಣ ಬಳ್ಳಾರಿ. ಬಳ್ಳಾರಿ ಏನು ಡಿಸ್ಟಿಕ್ ಸ್ಟೇಡಿಯಂ ಇದೆ, ಸಿಂಥೆಟಿಕ್ ಸ್ಟೇಡಿಯಂ ಆಗಿದೆ ಇದು. ಆ ಸಿಂಥೆಟಿಕ್ ಸ್ಟೇಡಿಯಂನಲ್ಲಿ ನಿಮಗೆ ಫಿಸಿಕಲ್ನೆಲ್ಲ ಮಾಡ್ತಾರೆ. ಏನೇನು ಒರಿಜಿನಲ್ ಡಾಕ್ಯುಮೆಂಟ್ಸ್ ತಗೊಂಡೋಗ್ಬೇಕು, ಅದ್ರ ಜೊತೆಗೆ ಏನೇನು ಎಷ್ಟೆಷ್ಟು ಜೆರಾಕ್ಸ್ ತಗೊಂಡೋಗ್ಬೇಕು ಅಂತ ಪ್ರತಿಯೊಂದು ಮಾಹಿತಿನ ಈಗ ನಾನು ಸ್ಟೆಪ್ ಬೈ ಸ್ಟೆಪ್ ಸಂಪೂರ್ಣವಾಗಿ ಹೇಳ್ತಾ ಇದ್ದೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬಳ್ಳಾರಿಯಲ್ಲಿ ನಡೀತಾ ಇರೋ ಈ ಬೆಂಗಳೂರು ಎ ಆರ್ ಒ ರ್ಯಾಲಿಯಲ್ಲಿ ಹದಿಮೂರು ಜಿಲ್ಲೆಯವರು ಭಾಗವಹಿಸಬಹುದು. ಯಾರ್ಯಾರು ಅಂತ ಹೇಳ್ತೀನಿ. ಬೆಂಗಳೂರು ಅರ್ಬನ್, ಬೆಂಗಳೂರು ರೂರಲ್, ತುಮಕೂರು, ಮಂಡ್ಯ, ಮೈಸೂರು, ಬಳ್ಳಾರಿ, ಚಾಮರಾಜನಗರ, ರಾಮನಗರ, ಕೋಲಾರ, ಕೊಡಗು, ಚಿಕ್ಕಬಳ್ಳಾಪುರ, ಹಾಸನ ಮತ್ತು ಚಿತ್ರದುರ್ಗ. ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಬೆಂಗಳೂರು ಅರ್ಬನ್, ಬೆಂಗಳೂರು ರೂರಲ್, ತುಮಕೂರು, ಮಂಡ್ಯ, ಮೈಸೂರು, ಬಳ್ಳಾರಿ, ಚಾಮರಾಜನಗರ, ರಾಮನಗರ, ಕೋಲಾರ, ಕೊಡಗು, ಚಿಕ್ಕಬಳ್ಳಾಪುರ, ಹಾಸನ ಮತ್ತು ಚಿತ್ರದುರ್ಗ. ಈ ಹದಿಮೂರು ಜಿಲ್ಲೆಯವರು ನವೆಂಬರ್ ಹದಿಮೂರಿಂದ ಹತ್ತೊಂಬತ್ತರವರೆಗೆ ಬಳ್ಳಾರಿಯಲ್ಲಿ ಏನು ರ್ಯಾಲಿ ನಡೀತಾ ಇದೆ ಜಿಲ್ಲಾ ಕ್ರೀಡಾಂಗಣದಲ್ಲಿ, ಅಲ್ಲಿ ನೀವು ಭಾಗವಹಿಸಬಹುದು. ನೀವು ಸಾವಿರದ ನಾನೂರು ಮೀಟರ್ನ ಯಾವ ಟ್ರ್ಯಾಕ್ ಅಲ್ಲಿ ಓಡ್ತಾ ಇದ್ದೀರಾ, ಆ ಟ್ರ್ಯಾಕ್ ಬಗ್ಗೆ ಈಗ ಕಂಪ್ಲೀಟ್ ಮಾಹಿತಿನ ಕೊಡ್ತಾ ಇದ್ದೀನಿ. ಆ ಟ್ರ್ಯಾಕ್ ಬಂದ್ಬಿಟ್ಟು ಸಿಂಥೆಟಿಕ್ ಟ್ರ್ಯಾಕ್ ಆಗಿರುತ್ತೆ. ಆ ಸಿಂಥೆಟಿಕ್ ಟ್ರ್ಯಾಕ್ ಅಂದ್ರೆ ಅದು ಫುಲ್ ರಬ್ಬರ್ ತರ ಇರುತ್ತೆ. ಬರಿಗಾಲಲ್ಲಿ ಕೂಡ ಓಡ್ಬೋದು, ಶೂಸಲ್ಲಿ ಓಡ್ಬೋದು, ಸ್ಪೈಕ್ಸ್ ಅಲ್ಲಿ ಪ್ರಾಕ್ಟೀಸ್ ಮಾಡಿರೋರು ಸ್ಪೈಕ್ಸ್ ಅಲ್ಲೂ ಓಡಿರ್ಬೋ ಓಡಬಹುದು. ಮತ್ತೆ ಮಣ್ಣಿನ ಗ್ರೌಂಡ್ ಅಥವಾ ಹುಲ್ಲಿನ ಗ್ರೌಂಡ್ ಆಗಿರುತ್ತೆ ಅಂತ ಕೆಲವರು ಭಾವಿಸಿರ್ತಾರೆ. ಇಲ್ಲ, ಅದು ಮಣ್ಣಿನ ಗ್ರೌಂಡ್ ಆಗಿರಲ್ಲ ಮತ್ತೆ ಹುಲ್ಲಿನ ಗ್ರೌಂಡ್ ಆಗಿರೋದಿಲ್ಲ. ಸಿಂಥೆಟಿಕ್ ಟ್ರ್ಯಾಕ್ ಅಂದ್ರೆ ಈಗ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ನೀವೆಲ್ಲರೂ ನೋಡೇ ಇರ್ತೀರಾ.
ಹೈ ಲೆವೆಲ್ ಕಾಂಪಿಟೇಷನ್ಸ್ ಎಲ್ಲ ಸಿಂಥೆಟಿಕ್ ಟ್ರ್ಯಾಕ್ ಅಲ್ಲಿ ಆಗೋದು. ಇದು ನಾನೂರು ಮೀಟರ್ನ ಟ್ರ್ಯಾಕ್ ಆಗಿರುತ್ತೆ. ಇದರಲ್ಲಿ ನೀವು ನಾಲ್ಕು ರೌಂಡ್ಗಳನ್ನ ಓಡಬೇಕಾಗುತ್ತೆ ಸಾವಿರದ ಆರುನೂರು ಮೀಟರ್ಗೆ. ಸಿಂಥೆಟಿಕ್ ತುಂಬಾ ಸಾಫ್ಟ್ ಆಗಿರುತ್ತೆ. ಯಾರ್ಯಾರು ಬರಿಗಾಲಲ್ಲಿ ಪ್ರಾಕ್ಟೀಸ್ ಮಾಡಿದೀರಾ ಅವರು ಬರಿಗಾಲಲ್ಲೇ ಓಡಿ, ಯಾರ್ಯಾರು ಶೂಸ್ ಅಲ್ಲಿ ಪ್ರಾಕ್ಟೀಸ್ ಮಾಡಿದಿರಾ ಅವರು ಶೂಸ್ ಅಲ್ಲೇ ಓಡಿ. ನೀವು ಹೇಗೆ ಪ್ರಾಕ್ಟೀಸ್ ಮಾಡಿದಿರಾ ಅದೇ ರೀತಿ ಇಲ್ಲಿ ಓಡ್ಬೋದು. ಅದ್ರದ್ದು ಏನು ಪ್ರಾಬ್ಲಮ್ ಆಗಿಲ್ಲ, ಪ್ರಾಬ್ಲಮ್ ಇಲ್ಲ. ನಾನು ಇದೇ ಫಸ್ಟ್ ಸಿಂಥೆಟಿಕ್ ಅಲ್ಲಿ ಓಡ್ತಾ ಇರೋದು, ಹೇಗಿರುತ್ತೆ ಅಂತೆಲ್ಲ ಯಾರು ಟೆನ್ಷನ್ ಮಾಡ್ಕೋಬೇಡಿ. ನೀವು ಪ್ರಾಕ್ಟೀಸ್ ಮೇಲೆ ಫೋಕಸ್ ಮಾಡಿ ಅಷ್ಟೇ. ಸಿಂಥೆಟಿಕ್ ಆಗಿರ್ಬೋದು ಅಥವಾ ಮಣ್ಣಿನ ಗ್ರೌ ಟ್ರ್ಯಾಕ್ ಆಗಿರ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಪ್ರಾಕ್ಟೀಸ್ ಮುಖ್ಯ ಅಷ್ಟೇ. ತುಂಬಾ ಜನ ಬಳ್ಳಾರಿ ಎ ಆರ್ ಒ ರ್ಯಾಲಿಗೆ ಹೋಗ್ಬೇಕಾದ್ರೆ ಏನೇನ್ ಡಾಕ್ಯುಮೆಂಟ್ನ ತಗೊಂಡು ಹೋಗ್ಬೇಕು ಅಂತ ವಿಡಿಯೋ ಮಾಡಿ ಅಂತ ಸುಮಾರು ಸಲ ಕಮೆಂಟ್ನ ಮಾಡ್ತಾ ಇದ್ರಿ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಏನೇನ್ ಡಾಕ್ಯುಮೆಂಟ್ಸ್ ತಗೊಂಡು ಹೋಗ್ಬೇಕು ಅಂದ್ಬಿಟ್ಟು ಎ ಟು ಝೆಡ್ ಡೀಟೇಲ್ಸ್ನ ಹೇಳ್ತೀನಿ. ನಿಮ್ಮ ಅಡ್ಮಿಟ್ ಕಾರ್ಡಲ್ಲೂ ಕೂಡ ಕೆಳಗಡೆ ಕೊಟ್ಟಿದ್ದಾರೆ, ಹನ್ನೆರಡರಿಂದ ಹದಿಮೂರು ಪಾಯಿಂಟ್ಸ್ಗಳನ್ನ ಕೊಟ್ಟಿದ್ದಾರೆ ಏನೇನು ತಗೊಂಡೋಗ್ಬೇಕು ಅಂದ್ಬಿಟ್ಟು. ಅದ್ರ ಬಗ್ಗೆ ನಾನು ಇವಾಗ ಫುಲ್ ನಿಮಗೆ ಸಂಪೂರ್ಣ ಮಾಹಿತಿನ ಕೊಡ್ತೀನಿ. ಒಂದೊಂದಾಗಿ ಇವಾಗ ಸ್ಟೆಪ್ ಬೈ ಸ್ಟೆಪ್ ತಿಳ್ಕೊಳ್ಳೋಣ. ಅಡ್ಮಿಟ್ ಕಾರ್ಡ್ನ ನೀವು ತಗೊಂಡೋಗ್ಬೇಕು ಅಂದ್ರೆ ನೀವು ಏನೇನು ಡೌನ್ಲೋಡ್ ಮಾಡ್ಕೊಂಡಿದ್ದೀರಾ ಅದನ್ನ ಒಳ್ಳೆ ಕ್ವಾಲಿಟಿ ಪೇಪರ್ ಅಲ್ಲಿ ಅಂದ್ರೆ ಎ ಫೋರ್ ಸೈಜ್ ಅಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಅದನ್ನ ಎರಡರಿಂದ ಮೂರು ಜೆರಾಕ್ಸ್ ಮಾಡಿಸಿ ಇಟ್ಕೊಳ್ಳಿ. ಕಲರ್ ಕಲರ್ ಪ್ರಿಂಟ್ನ ತೆಗೆಸ್ಕೊಳ್ಳಿ. ನೀವು ಕಲರ್ ಪ್ರಿಂಟ್ನ ತೆಗೆಸ್ಕೊಂಡು ಎರಡರಿಂದ ಮೂರು ಜೆರಾಕ್ಸ್ನ ಎಕ್ಸ್ಟ್ರಾ ಇಟ್ಕೊಂಡಿರಿ ಅದನ್ನ. ಎರಡನೇದಾಗಿ ಎಕ್ಸಾಮಿನೇಷನ್ ಸರ್ಟಿಫಿಕೇಟ್ನ ತಗೊಂಡೋಗ್ಬೇಕು. ಎಕ್ಸಾಮಿನೇಷನ್ ಸರ್ಟಿಫಿಕೇಟ್ ಅಂದ್ರೆ ನಿಮ್ಮ ಟೆಂತ್ ಆಗಿರ್ಬೋದು, P U C marks card ಆಗಿರ್ಬೋದು, ಟೆಂತ್ ಮತ್ತೆ P U C marks card ನ ನೀವು ತಗೊಂಡೋಗ್ಬೇಕಾಗುತ್ತೆ. ಮತ್ತೆ ಡೇಟ್ ಆಫ್ ಬರ್ತ್ ಪ್ರೂಫ್ಗೆ ನೀವು ಟೆಂತ್ ಮಾರ್ಕ್ಸ್ ಕಾರ್ಡ್ನ ತಗೊಂಡೋದ್ರೆ ಸಾಕು. ಮತ್ತೆ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ ಜೊತೆಗೆ ನೀವು ಎರಡರಿಂದ ಮೂರು ಸೆಟ್ ಜೆರಾಕ್ಸ್ನ ಮಾಡಿಸ್ಕೊಂಡು ಸೆಲ್ಫ್ ಅಟೆಸ್ಟೆಡ್ ಮಾಡಿಕೊಂಡು ತಗೊಂಡೋಗಿ. ಇಲ್ಲಿ ನಾಲ್ಕನೇ ಪಾಯಿಂಟ್ ಬಂದ್ಬಿಟ್ಟು ಏಯ್ತ್ ಸ್ಟ್ಯಾಂಡರ್ಡ್ದು ಮಾರ್ಕ್ಸ್ ಕಾರ್ಡ್ನ ತಗೊಂಡೋಗಿ ಹೇಳಿದ್ದಾರೆ. ಇದು ಬಂದ್ಬಿಟ್ಟು ಬರೀ ಟ್ರೇಡ್ ಮೆನ್ಸ್ ಗಳಿಗೆ ಮಾತ್ರ. ಯಾರು ಟ್ರೇಡ್ ಮೆನ್ಸ್ ಹುದ್ದೆಗಳಿಗೆ ಅಪ್ಲೈ ಮಾಡಿದ್ದಾರೆ ಅವರು ಏಯ್ತ್ ಮಾರ್ಕ್ಸ್ ಕಾರ್ಡ್ನ ಒರಿಜಿನಲ್ ಮತ್ತೆ ಜೆರಾಕ್ಸ್ ಎರಡನ್ನೂ ತಗೊಂಡು. ಇದಾದ್ಮೇಲೆ ಸ್ಕೂಲ್ ಲೀವಿಂಗ್ ಸರ್ಟಿಫಿಕೇಟ್ನ ತಗೊಂಡೋಗ್ಬೇಕಾಗುತ್ತೆ. ಸ್ಕೂಲ್ ಲಿವಿಂಗ್ ಅಂದ್ರೆ ಎಲ್ ಸಿ ಅಥವಾ ಟಿ ಸಿ ಅಂತ ಹೇಳ್ತೀವಿ. ಎಲ್ ಸಿ ಅಂದ್ರೆ ಲೀವಿಂಗ್ ಸರ್ಟಿಫಿಕೇಟ್ ಅಂತ, ಟಿ ಸಿ ಅಂದ್ರೆ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಅಂತ. ನೀವು ಓದಿರೋ ಸ್ಕೂಲ್ ಅಥವಾ ಕಾಲೇಜಲ್ಲಿ ಈ ಸರ್ಟಿಫಿಕೇಟ್ಗಳನ್ನ ಮಾಡಿಸ್ಕೊಂಡು ತಗೊಂಡೋಗ್ಬೇಕಾಗುತ್ತೆ. ಇದಾದ್ಮೇಲೆ ಸ್ಕೂಲ್ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ನ ತಗೊಂಡೋಗ್ಬೇಕಾಗುತ್ತೆ. ಇದು ಕೂಡ ನೀವು ಓದಿರೋ ಸ್ಕೂಲ್ ಅಥವಾ ಕಾಲೇಜಲ್ಲಿ ಪ್ರಿನ್ಸಿಪಲ್ ಹತ್ರ ಮಾಡಿಸ್ಕೊಂಡು ತಗೊಂಡು ಹೋಗ್ಬೋದು. ಇದಾದ್ಮೇಲೆ ಡೊಮೈಸಲ್ ಸರ್ಟಿಫಿಕೇಟ್ನ ಮಾಡಿಸ್ಕೋಬೇಕಾಗುತ್ತೆ. ಡೊಮೈಸಲ್ ಸರ್ಟಿಫಿಕೇಟ್ ಅಂದ್ರೆ ನೀವು ಯಾವ ಸ್ಟೇಟ್ ಅಥವಾ ಯಾವ ಡಿಸ್ಟಿಕ್ ಅಲ್ಲಿ ಪರ್ಮನೆಂಟ್ ಆಗಿ ನೀವು ವಾಸ ಮಾಡ್ತಾ ಇದ್ದೀರಾ ಅಂದ್ಬಿಟ್ಟು ಒಂದು ಸರ್ಟಿಫಿಕೇಟ್ನ ಮಾಡ್ಕೊಡ್ತಾರೆ. ಇದನ್ನ ನೀವು ಮಾಡಿಸ್ಬೇಕಾಗುತ್ತೆ. ಇದಾದ್ಮೇಲೆ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ನ ತಗೊಂಡೋಗ್ಬೇಕು. ನೀವು ಎಲ್ಲಿ ವಾಸ ಮಾಡ್ತಿದ್ದೀರಾ ಅಂದ್ಬಿಟ್ಟು ಒಂದು ಸರ್ಟಿಫಿಕೇಟ್ ಆಗಿರುತ್ತೆ. ಡೊಮಸೈಲೇ ಬೇರೆ, ರೆಸಿಡೆನ್ಷಿಯಲ್ ಬೇರೆ, ಎರಡು ಒಂದೇ ಅಂದ್ಬಿಟ್ಟು ನೀವು ಒಂದನ್ನ ಮಿಸ್ ಮಾಡದೆ ಒಂದನ್ನ ತಗೊಂಡೋಗ್ಬೇಡಿ, ಎರಡು ಒಂದೇ ಅಂದ್ಬಿಟ್ಟು. ಇಲ್ಲ, ಎರಡು ಬೇರೆ ಬೇರೆ ಇದೆ, ಕನ್ಫ್ಯೂಸ್ ಆಗ್ಬೇಡಿ. ಡೊಮೈಸಲ್ ಸರ್ಟಿಫಿಕೇಟ್ ಕೂಡ ಮಾಡಿಸ್ಕೊಳ್ಳಿ, ಮತ್ತೆ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಕೂಡ ಮಾಡಿಸ್ಕೊಂಡು ತಗೊಂಡೋಗಿ. ಒಂದೇ ಕಡೆ ವಾಸ ಇರೋರಿಗೆ ಒಂದೇ ಸರ್ಟಿಫಿಕೇಟ್ ಆಗಬಹುದಲ್ವಾ ಸರ್ ಅಂತ ನೀವು ಕೇಳ್ಬೋದು ಎಷ್ಟೋ ಜನ. ಅದನ್ನು ಕೂಡ ಕ್ಲಿಯರ್ ಮಾಡ್ತಾ ಇದ್ದೀನಿ. ಒಂದೇ ಕಡೆ ವಾಸ ಇರೋರಿಗೆ ಎರಡು ಫಾರ್ಮೆಟ್ಗಳು ಬೇರೆ, ಡೊಮೈಸಲ್ ಸರ್ಟಿಫಿಕೇಟ್ ಫಾರ್ಮೆಟ್ ಬೇರೆ ಮತ್ತೆ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಫಾರ್ಮೆಟ್ ಬೇರೆ ಇರುತ್ತೆ, ಹೆಡ್ಡಿಂಗ್ ಬೇರೆ ಬೇರೆ ಇರುತ್ತೆ. ಆದ್ರೆ ನಿಮ್ದು ಅಡ್ರೆಸ್ ಎಲ್ಲ ಒಂದೇ ಇರೋದ್ರಿಂದ ನೀವು ಎರಡು ಫಾರ್ಮೆಟ್ನ ನೀವು ಕೂಡ ಮಾಡಿಸ್ಕೊಂಡು ಹೋಗ್ಬೇಕಾಗುತ್ತೆ. ಮತ್ತೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೂಡ ಮಾಡಿಸ್ಕೊಂಡು ಹೋಗ್ಬೇಕಾಗುತ್ತೆ.
ಇದು ತಹಸೀಲ್ದಾರ್ ಆಫೀಸಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ನ ಮಾಡ್ಕೊಡ್ತಾರೆ. ಆ, ಇದ್ರದ್ದು ಕೂಡ ಜೆರಾಕ್ಸ್ನ ತಗೊಂಡು ಹೋಗ್ಬೇಕಾಗುತ್ತೆ. ಅನ್ಮ್ಯಾರಿಡ್ ಸರ್ಟಿಫಿಕೇಟ್ನ ಗ್ರಾಮ ಪಂಚಾಯತಿ ಕಾರ್ಯಾಲಯ ಅಥವಾ ಮುನ್ಸಿಪಲ್ ಆಫೀಸಲ್ಲಿ ಮಾಡ್ತಾರೆ. ಇದನ್ನ ಇಂಗ್ಲಿಷಲ್ಲೇ ಮಾಡಿಸ್ಬೇಕು. ಹದಿನೈದರಿಂದ ಇಪ್ಪತ್ತು ಕಲರ್ಫುಲ್ ಪಾಸ್ಪೋರ್ಟ್ ಸೈಜ್, ಅಂದ್ರೆ ರೀಸೆಂಟ್ ಪಾಸ್ಪೋರ್ಟ್ ಸೈಜ್ ಫೋಟೋಗಳನ್ನ ಕೇಳಿದ್ದಾರೆ. ಹದಿನೈದು ಕೇಳಿದ್ದಾರೆ. ನೀವು ಏನಕ್ಕೂ ಐದು ಎಕ್ಸ್ಟ್ರಾ ಇಟ್ಕೊಳ್ಳಿ, ಇಪ್ಪತ್ತು ಫೋಟೋಗಳನ್ನ ಮಾಡಿಸ್ಕೊಂಡೋಗಿ. ಇದ್ರದ್ದು ಸೈಜ್ ಕೂಡ ಅಡ್ಮಿಟ್ ಕಾರ್ಡಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆ, ಆ ಸೈಜಲ್ಲೇ ಮಾಡಿಸ್ಕೊಂಡೋಗಿ. ವೇರಿಯೇಷನ್ ಆದ್ರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಯಾಕೆಂದ್ರೆ ಆರ್ಮಿಯಲ್ಲಿ ರೂಲ್ಸ್ ರೂಲ್ಸ್ ಇರುತ್ತೆ. ನಾವು ಅಡ್ಮಿಟ್ ಕಾರ್ಡಲ್ಲಿ ಕೊಟ್ಟಿದ್ವಿ, ಅದೇ ಬೇಕು ಅಂತ ಹೇಳ್ತಾರೆ. ಹಾಗಾಗಿ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ. ಆ ಸೈಜನ್ನ ನೋಡ್ಕೊಳ್ಳಿ. ಆ ಫೋಟೋದಲ್ಲಿ ಅಡ್ಮಿಟ್ ಕಾರ್ಡಲ್ಲಿ ಏನು ಸೈಜ್ ಕೊಟ್ಟಿದ್ದಾರೆ, ಆ ಸೈಜನ್ನ ಫಾಲೋ ಮಾಡಿ ಅದನ್ನೇ ಪ್ರಿಂಟ್ ಮಾಡಿಸ್ಕೊಳ್ಳಿ. ಆ ಸೈಜ್ ಏನು ಅಂತ ಹೇಳ್ತೀನಿ. ಆ size four point five centimeter into three point five centimeter ಅಂತ ಇದೆ. ಅದ್ರ ಪ್ರಕಾರನೇ ನೀವು ಫೋಟೋನ ಪ್ರಿಂಟ್ ಮಾಡಿಸ್ಕೊಂಡು ತಗೊಂಡೋಗಿ. ಅದಾದ್ಮೇಲೆ ಎನ್ ಸಿ ಸಿ ಸರ್ಟಿಫಿಕೇಟ್ ನ ಕೂಡ ಕೇಳಿದ್ದಾರೆ. ಯಾರ್ಯಾರು ಎನ್ ಸಿ ಸಿ ನ ಮಾಡಿದೀರಾ, ಯಾರ್ಯಾರಿಗೆ ಎನ್ ಸಿ ಸಿ ಅಲ್ಲಿ ಎ ಬಿ ಸಿ ಸರ್ಟಿಫಿಕೇಟ್ ಸಿಕ್ಕಿದೆ, ಅವರು ಕೂಡ ಎನ್ ಸಿ ಸಿ ಸರ್ಟಿಫಿಕೇಟ್ ನ ತಗೊಂಡೋಗ್ಬಹುದು. ಮತ್ತೆ ಯಾರ್ಯಾರು ಟೆಕ್ನಿಕಲ್ ಪೋಸ್ಟ್ಗೆ ಅಪ್ಲೈ ಮಾಡಿದ್ದೀರಾ, ಅವರು ಆ ಟ್ರೇಡ್ಗೆ ಸಂಬಂಧಪಟ್ಟಂತೆ Documents ಮತ್ತೆ ಅದರ ಜೆರಾಕ್ಸ್ಗಳನ್ನ ತಗೊಂಡೋಗಿ. ಇದಾದ್ಮೇಲೆ ಪೊಲೀಸ್ ವೆರಿಫಿಕೇಶನ್ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ. ಪೊಲೀಸ್ ವೆರಿಫಿಕೇಶನ್ ಸರ್ಟಿಫಿಕೇಟ್ ಸೆಲೆಕ್ಷನ್ ಆದ್ಮೇಲೆ ಕೂಡ ನೀವು ಮಾಡಿಸ್ಬೋದು. ಇವಾಗ ಟೈಮ್ ಇದ್ರೆ ಇವಾಗಲೇ ಮಾಡಿಸಿಟ್ಕೊಳ್ಳಿ. ಆಮೇಲೆ ಪೊಲೀಸ್ ಸ್ಟೇಷನ್ ಅಲ್ದಾಡೋದೆಲ್ಲ ತಪ್ಪುತ್ತೆ. ಇವಾಗಲೇ ಮಾಡಿಸಿಟ್ಕೊಂಡ್ರೆ ಬೆಟರ್ ಆಗಿರುತ್ತೆ. ಮತ್ತೆ ಮುಚ್ಚಳಿಕೆ ಪತ್ರನ ಒಂದು ಬರ್ಕೊಡ್ಬೇಕಾಗುತ್ತೆ. ಏನು ಇಲ್ಲ, ಅದು ಅವರೊಂದು ಗೈಡ್ ಲೈನ್ಸ್ ಕೊಡ್ತಾರೆ, ಯಾವ ರೀತಿ ಬರಬೇಕು ಅಂದ್ಬಿಟ್ಟು. ಆ ರೀತಿ ಒಂದು ಬರೆದ್ಬಿಟ್ಟು ಸೈನ್ ಹಾಕಿ ಕೊಡೋದಷ್ಟೇ. ಅದನ್ನ ಎಲ್ಲೂ ಮಾಡಿಸೋ ಹಾಗಿಲ್ಲ. ನಾವೇ ಒಂದು ಅಪ್ಲಿಕೇಶನ್ ಬರೆದು ಕೊಟ್ರೆ ಆಯ್ತು ಅಷ್ಟೇ. ಕೊನೆಯ ಡಾಕ್ಯುಮೆಂಟ್ ಬಂದ್ಬಿಟ್ಟು ತುಂಬಾ ಇಂಪಾರ್ಟೆಂಟು, ಗಮನ ಇಟ್ಟು ಆ, ನೋಡಿ, ನಾನು ಏನು ಹೇಳ್ತಾ ಇದ್ದೀನಿ ಅಂತ ಕೇಳಿಸ್ಕೊಳ್ಳಿ. ಅಫಿಡವಿಟ್ ಫಾರ್ಮ್ ಅಂದ್ಬಿಟ್ಟು ಇಂಡಿಯನ್ ಆರ್ಮಿ ವೆಬ್ಸೈಟ್ ಅಲ್ಲಿ ಒಂದು ವೆಬ್ ಅಡ್ರೆಸ್ನ ಕೊಟ್ಟಿದ್ದಾರೆ. ಅದನ್ನ ಓಪನ್ ಮಾಡಿಬಿಟ್ಟು W W W dot join Indian army dot N I C dot in ಈ ವೆಬ್ ಅಡ್ರೆಸ್ನ ಓಪನ್ ಮಾಡಿಬಿಟ್ಟು ಇಷ್ಟೆಲ್ಲ ಡಾಕ್ಯುಮೆಂಟ್ನ ತಗೊಂಡೋಗ್ಬೇಕು. ಮತ್ತೆ ನೀವು ಇನ್ನೊಂದ್ಸಲ ಚೆಕ್ ಮಾಡ್ಕೊಳ್ಳಿ ಡಾಕ್ಯುಮೆಂಟ್ಸ್ನ, ಯಾವ್ದಾವ್ದು ನಾನು ಮಾಡಿಸಿದ್ದೀನಿ, ಯಾವ್ದಾವ್ದು ಮಾಡಿಸಿಲ್ಲ ಅಂದ್ಬಿಟ್ಟು. ಡಾಕ್ಯುಮೆಂಟ್ಸ್ನೆಲ್ಲ ಒಂದು ಲಿಸ್ಟ್ ಮಾಡ್ಕೊಳ್ಳಿ, ಯಾವ್ಯಾವ್ದು ಇದೆ, ಯಾವ್ಯಾವ್ದು ಇಲ್ಲ ಅಂತ. ಯಾವ್ದಾವ್ದು ಇಲ್ಲ, ಇನ್ನು ಹತ್ತು ದಿನ ಟೈಮ್ ಇದೆ. ಆ ಟೈಮ್ ಒಳಗಡೆ ನೀವು ಎಲ್ಲ ಕಂಪ್ಲೀಟ್ ಮಾಡ್ಕೊಳ್ಳಿ. ಅಫಿಡವಿಟ್ ಫಾರ್ಮ್ನ ಕೊಟ್ಟಿದ್ದಾರೆ, ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ಗೈಡ್ ಲೈನ್ಸ್ ಕೂಡ ಕೊಟ್ಟಿದ್ದಾರೆ, ಯಾವ ರೀತಿ ಮಾಡಿಸ್ಬೇಕು ಅಂತ. ಆ ಗೈಡ್ ಲೈನ್ಸ್ನ ನೀವು ಫಾಲೋ ಮಾಡಿಕೊಂಡು ಮಾಡಿಸ್ಬೇಕಾಗುತ್ತೆ. ನಿಮ್ಮ ಹತ್ತಿರ ಇರೋ ಕೋರ್ಟ್ಗೆ ಹೋಗ್ಬಿಟ್ಟು ಅಲ್ಲಿ ನೋಟ್ರಿ ಆಫೀಸ್ ಅಂತ ಇರುತ್ತೆ, ನೋಟ್ರಿ ಲಾಯರ್ ಅಂತ ಇರ್ತಾರೆ. ನೋಟ್ರಿ ಲಾಯರ್ ಹತ್ರ ಹೋಗ್ಬಿಟ್ಟು ನೀವು ಒಂದು ಸ್ಟ್ಯಾಂಪ್ ಪೇಪರ್ನ ತಗೊಂಡು ಅಫಿಡವಿಟ್ನ ಮಾಡಿಸ್ಬೇಕಾಗುತ್ತೆ. ಅದರಲ್ಲಿ first party, second party details ಎಲ್ಲ ಕೇಳಿರ್ತಾರೆ. ಫಸ್ಟ್ ಪಾರ್ಟಿಯಲ್ಲಿ ನಿಮ್ಮ ಹೆಸರನ್ನ ಹಾಕಿಸ್ಬೇಕಾಗುತ್ತೆ. ಸೆಕೆಂಡ್ ಪಾರ್ಟಿ ಬಂದ್ಬಿಟ್ಟು ಅಗ್ನಿವೀರ ಇಂಡಿಯನ್ ಆರ್ಮಿ ಅಂದ್ಬಿಟ್ಟು ಸೆಕೆಂಡ್ ಪಾರ್ಟಿನ ನೀವು ನೋಂದಾಯಿಸಬೇಕಾಗುತ್ತೆ. ಅದ್ರದ್ದು ಕಂಪ್ಲೀಟ್ ಡೀಟೇಲ್ಸು ನಿಮ್ಮ ಅಫಿಡವಿಟ್ ಫಾರ್ಮ್ ವೆಬ್ಸೈಟಲ್ಲೇ ಕೊಟ್ಟಿದ್ದಾರೆ. ಕಂಪ್ಲೀಟ್ ಡೀಟೇಲ್ಸ್ನ ಅಫಿಡವಿಟ್ ವೆಬ್ಸೈಟಲ್ಲೇ ಕೊಟ್ಟಿದ್ದಾರೆ. ಅದನ್ನು ನೀವು ತಿಳ್ಕೊಂಡು ಕರೆಕ್ಟಾಗಿ ಮಾಡಿಸ್ಬೇಕು, ಮಾಡಿಸಿ, ಏನು ಮಿಸ್ಟೇಕ್ ಮಾಡಬೇಡಿ. ಇದಿಷ್ಟು ಡಾಕ್ಯುಮೆಂಟ್ಸ್ ಏನೇನು ತಗೊಂಡೋಗ್ಬೇಕು ಅಂತ ಡೀಟೇಲ್ಸ್ ಆಯಿತು. ಹದಿಮೂರನೇ ತಾರೀಕು ಫಿಸಿಕಲ್ ಇದೆ ಅಂತ ಅನ್ಕೊಳ್ಳಿ. ನೀವು ಹನ್ನೆರಡನೇ ತಾರೀಕು, ಹನ್ನೊಂದು ಅಥವಾ ಹನ್ನೆರಡನೇ ತಾರೀಕು ಹೋಗಿ ಹಾಲ್ಟ್ ಆಗಿ ಆ, ಬಳ್ಳಾರಿಯಲ್ಲಿ ಆ ಸ್ಟೇಡಿಯಂ ಹತ್ರ ಹೋಗ್ಬಿಟ್ಟು ಹಾಲ್ಟ್ ಆಗಿ ಚೆನ್ನಾಗಿ ರೆಸ್ಟ್ ಮಾಡಿ. ಮತ್ತೆ ನೀವು ಬೆಳಗ್ಗೆ ನಾಲ್ಕು ಗಂಟೆಗೆ ನಿಮಗೆ ರಿಪೋರ್ಟಿಂಗ್ ಟೈಮ್ನ ಕೊಟ್ಟಿದ್ದಾರೆ. ಹಾಗಾಗಿ ನೀವು ಮೂರು ಗಂಟೆಗೆ ನೀವು ಗ್ರೌಂಡ್ ಹತ್ರ ಕ- ಕಡಿಮೆ ಅಂದ್ರೂ ಮೂರು ಗಂಟೆ, ಇಲ್ಲಾಂದ್ರೆ ಮೂರುವರೆಗಾದ್ರೂ ಗ್ರೌಂಡ್ ಹತ್ರ ನೀವು ಹೋಗ್ಬೇಕಾಗುತ್ತೆ. ಮೂರುವರೆಗೆ ಹೋಗಿ ನೀವು ಅಲ್ಲಿ ಗ್ರೌಂಡ್ ಹತ್ರ ನೀವು ಅಟೆಂಡ್ ಮಾಡಬೇಕಾಗುತ್ತೆ. ನಾಲ್ಕು ಗಂಟೆಯಿಂದ ನಿಮಗೆ ರಿಪೋರ್ಟಿಂಗ್ನ ಸ್ಟಾರ್ಟ್ ಮಾಡ್ತಾರೆ. ಹೋದ ತಕ್ಷಣ ನಿಮಗೆ ಹೈಟ್, ವೆಯ್ಟ್ ಮತ್ತೆ ಚೆಸ್ಟ್ನ ಚೆಕ್ ಮಾಡ್ತಾರೆ. ಇದೆಲ್ಲ ಆದ ತಕ್ಷಣ ನಿಮಗೆ ಸಾವಿರದ ಆರುನೂರು ಮೀಟರ್ ರನ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಸ್ನೇಹಿತರೆ, ಇವಾಗ ವೆದರ್ ಬಂದ್ಬಿಟ್ಟು ಸ್ವಲ್ಪ ಚಳಿಗಾಲಕ್ಕೆ ಟರ್ನ್ ಆಗ್ತಾ ಇದೆ. ಯಾಕೆಂದ್ರೆ ಇದು ನವೆಂಬರ್ ತಿಂಗಳು. ನವೆಂಬರ್ ತಿಂಗಳಲ್ಲಿ ಸ್ವಲ್ಪ ವೆದರ್ ಬಿಸಿಲು ಕಡಿಮೆ ಇರುತ್ತೆ. ಅದು ಅಲ್ಲದೆ ನಿಮಗೆ ನಾಲ್ಕರಿಂದ ಐದು ಗಂಟೆ ಟೈಮಲ್ಲಿ ನಿಮಗೆ ಬೆಳಗಿನ ಜಾವದಲ್ಲೇ ನಿಮಗೆ ರನ್ನಿಂಗ್ ಎಲ್ಲ ಸ್ಟಾರ್ಟ್ ಆಗೋದ್ರಿಂದ ವೆದರ್ ತುಂಬಾ ಕೋಲ್ಡ್ ಆಗಿರುತ್ತೆ. ಹಾಗಾಗಿ ರನ್ ರನ್ನಿಂಗ್ಗಿಂತ ಮುಂಚೆ ಒಳ್ಳೆಯ ವಾರ್ಮ್ ಅಪ್ ಮಾಡೋದು ತುಂಬಾ ಮುಖ್ಯ. ಯಾಕೆಂದ್ರೆ ನೀವು ವಾರ್ಮ್ ಅಪ್ ಮಾಡದೆ ನಿಮಗೆ ಸಾವಿರದ ಆರುನೂರು ಮೀಟರ್ ಓಡೋದಕ್ಕೆ ಕಷ್ಟ ಆಗುತ್ತೆ. ಐದು ಕಿಲೋಮೀಟರ್ ರನ್ನಿಂಗ್ ಆದ್ರೆ ಸ್ವ- ಸ್ವಲ್ಪ ವಾರ್ಮ್ ಅಪ್ ಕಡಿಮೆ ಇದ್ರು ಸ್ಟಾರ್ಟಿಂಗ್ ಒಂದು ಕಿಲೋಮೀಟರ್ ನಿಮಗೆ ಬಾಡಿ ವಾರ್ಮ್ ಅಪ್ ಆಗುತ್ತೆ. ಆಮೇಲೆ ನೀವು ಸ್ಪೀಡ್ ಮಾಡ್ಬೋದು. ಸಾವಿರದ ಆರುನೂರು ಮೀಟರ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಫಿನಿಶ್ ಆಗುತ್ತೆ ಅಂತ ಗೊತ್ತೇ ಆಗೋದಿಲ್ಲ. ನಾಲ್ಕೂವರೆ ಐದು ನಿಮಿಷದಲ್ಲಿ ಮುಗಿದೋಗ್ಬಿಡುತ್ತೆ ಸಾವಿರದ ಆರುನೂರು ಮೀಟರ್. ಅದಕ್ಕೆ ನೀವು ಸ್ವಲ್ಪ ಫುಲ್ ಬಾಡಿ ಸ್ಟ್ರೆಚಿಂಗ್ನ ಮಾಡ್ಕೊಳ್ಳಿ ರನ್ನಿಂಗ್ ಗಿಂತ ಮುಂಚೆ. ಮತ್ತು ಸ್ವಲ್ಪ ಲೈಟ್ ಆಗಿ ವಾರ್ಮ್ ಅಪ್ ಎಲ್ಲ ಮಾಡ್ಕೊಂಡು, ಸ್ವಲ್ಪ ಲೈಟ್ ಆಗಿ ನೀರು ಕುಡಿದು ರಿಲ್ಯಾಕ್ಸ್ ಮಾಡಿ ರನ್ನಿಂಗ್ನ ಮಾಡಿ. ಮತ್ತೆ ಸಾವಿರದ ಆರುನೂರು ಮೀಟರ್ ಹೇಗೆ ಮಾಡಬೇಕು, ಮತ್ತೆ ನೀವು ಇಷ್ಟು ದಿನ ಪ್ರಾಕ್ಟೀಸ್ ಎಲ್ಲ ಮಾಡಿರ್ತೀರಾ. ಸಾವಿರದ ಆರುನೂರು ಮೀಟರ್ ಆಯ್ತು, ಪುಲ್ ಅಪ್ಸ್ ಆಯ್ತು, ಜಿಗ್ಜಾಗ್ ಆಯ್ತು, ಮತ್ತೆ ನೈನ್ ಫೀಟ್ ಡಿಚ್ ಏನ್ ಲಾಂಗ್ ಜಂಪ್ ಅಂತ ಹೇಳ್ತೀವಿ, ಈ ಇವೆಂಟ್ಗಳೆಲ್ಲ ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರ್ತೀರಾ. ಅದ್ರ ಬಗ್ಗೆ ನಾನು ಇವಾಗ ಒಂದು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಟಿಪ್ನ ಹೇಳ್ತೀನಿ. ಸಾವಿರದ ಆರುನೂರು ಮೀಟರ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಯಾವ ರೀತಿ ಓಡಬೇಕು, middle, second round, third round ಯಾವ ರೀತಿ ಓಡಬೇಕು, ಲಾಸ್ಟ್ ರೌಂಡ್ ಅಲ್ಲಿ ಯಾವ ರೀತಿ ಓಡಬೇಕು, ಲಾಸ್ಟ್ ಟೂ ಹಂಡ್ರೆಡ್ ಮೀಟರ್ ನಾವು ಯಾವ ರೀತಿ ಪುಲ್ ಮಾಡಬೇಕು, ನಮ್ಮ ಎನರ್ಜಿನ ಉಳಿಸ್ಕೊಂಡು ಲಾಸ್ಟ್ ಟೂ ಹಂಡ್ರೆಡ್ ಮೀಟರ್ ಹೇಗೆ ಅದನ್ನ ಕನ್ಸ್ಯೂಮ್ ಮಾಡಬೇಕು ಅಂದ್ಬಿಟ್ಟು ನಾನು ಕಂಪ್ಲೀಟ್ ಆಗಿ ಒಂದು ವಿಡಿಯೋನ ಮಾಡ್ತೀನಿ. ಇದಿಷ್ಟು ಇವತ್ತಿನ ಬಳ್ಳಾರಿ ಎ ಆರ್ ಒ ರ್ಯಾಲಿಯ ಕಂಪ್ಲೀಟ್ ಡಾಕ್ಯುಮೆಂಟ್ ಡೀಟೇಲ್ಸ್ ಮತ್ತು ಫಿಸಿಕಲ್ ಡೀಟೇಲ್ಸ್ ಆಗಿತ್ತು. ಯಾರ್ಯಾರು ಬಳ್ಳಾರಿ ಎ ಆರ್ ಒ ರ್ಯಾಲಿಗೆ ಹೋಗ್ತಾ ಇದ್ದೀರಾ, ಅವರು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳು ಯಾರ್ಯಾರು ಹೋಗ್ತಾ ಇದ್ದಾರೆ ಅವರಿಗೆಲ್ಲ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಒಂದು ಮಾಹಿತಿನ ತಲುಪಿಸಿ. ಮತ್ತು ನಿಮ್ಗೆಲ್ಲರಿಗೂ ಕೂಡ ಬಳ್ಳಾರಿ ಎ ಆರ್ ಒ ರ್ಯಾಲಿಗೆ ಆಲ್ the best ಹೇಳ್ತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿ ಮಾಡಿ. ಇದಾದ್ಮೇಲೆ ನಿಮಗೆ ಮೆಡಿಕಲ್ ಇರುತ್ತೆ. ಫಿಸಿಕಲ್ ಎಲ್ಲ ಪಾಸ್ ಆದ್ಮೇಲೆ ನಿಮಗೆ ಮೆಡಿಕಲ್ ಇರುತ್ತೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಫಿಸಿಕಲ್ ಬಗ್ಗೆ ಕಂಪ್ಲೀಟ್ ವಿಡಿಯೋನ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.